ಯಾ ದೇವಿ ಸರ್ವಭೂತೇಷು ಶಕ್ತಿಮಾ ಸಂಸ್ಥಿತಾಃ ನಮಸ್ತಸ್ಯೈ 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 ನಮೋ ನಮಃ. ಸರ್ವಮಂಗಲಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣೀ ನಮೋಸ್ತುತೆ. ಓಂ ಶ್ರೀಂ ಶ್ರೀಯೈ ನಮಃ. ಸಮಸ್ತ ತುಳಸಿ ಬಂಧುಗಳಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಇದೇ ತಿಂಗಳು ಬರ್ತಕ್ಕಂಥ ಹದಿನೆಂಟನೇ ತಾರೀಕು ಶುಕ್ರವಾರ. ಈ ದಿನ ಭಾಳ ಪ್ರಶಸ್ತವಾಗಿರ್ತಕ್ಕಂಥ ದಿನಗಳಲ್ಲಿ ಒಂದು ಕೂಡ. ಈ ಬರ್ತಕ್ಕಂಥ ಶುಕ್ರವಾರ ಕೊನೆಯ ಶುಕ್ರವಾರ, ಆಷಾಢ ಕೊನೆಯ ಶುಕ್ರವಾರ. ಆಮೇಲೆ ಅಮಾವಾಸ್ಯೆ ಬರ್ತದೆ, ತದನಂತರ ನಿಮಗೆ ಶ್ರಾವಣ ಮಾಸ ಪ್ರಾರಂಭ ಆಗ್ತಕ್ಕಂಥದ್ದು ಇರ್ತದೆ. ನೋಡಿ, ಭಾಳ ಪ್ರಮುಖವಾಗಿರ್ತಕ್ಕಂಥ ವಿಚಾರ ನಿಮ್ಮ ಮುಂದೆ ನಾನು ಇಡ್ತಾ ಇದ್ದೇನೆ. ಈ ದಿನ ಭಾಳ ವಿಶೇಷ ನೋಡಿ, ಶತ್ರುವನ್ನು ಸಂಹಾರ ಮಾಡಲಿಕ್ಕೋಸ್ಕರ, ಹಾಗೆ ಸಾಲ ಸೂಲಗಳು ನಿರ್ಮೂಲನೆ ಆಗ್ತಕ್ಕೋಸ್ಕರ, ಕೋರ್ಟ್ ಕಚೇರಿಯ ವಿಷಾದ ವಿಚಾರದಲ್ಲಿ ನಿಮಗೆ ಸಮಸ್ಯೆ ಆಗ್ತಿದೆ, ಅಡೆತಡೆಗಳು ಬರ್ತಾ ಇದೆ, ಇವೆಲ್ಲ ವಿಚಾರಗಳಲ್ಲಿ ನಿಮಗೆ ಒಂದು ಮುಕ್ತಿಯನ್ನು ಸಿಗ್ತಕ್ಕಂಥ ಏಕೈಕ ದಿನ ಶುಕ್ರವಾರ. ಅಶ್ವಿನಿ ನಕ್ಷತ್ರ ಇರ್ತಕ್ಕಂಥದ್ದು, ಹಾಗೆ ಅಷ್ಟಮಿ ತಿಥಿ ಇರ್ತಕ್ಕಂಥ ಒಂದು ದಿನ. ಮೆಲಗಿ ಆಷಾಢ ಶುಕ್ರವಾರ, ನಾನೀಗಾಗಲೇ ಹೇಳಿದೆ, ಆಷಾಢ ಅಂದರೆ ನಾಲ್ಕನೇ ತಿಂಗಳು. ನಾಲ್ಕನೇ ತಿಂಗಳು ಹಿಂದೂ ಕ್ಯಾಲೆಂಡರ್ನ ನೋಡಿದಾಗ ಚೈತ್ರ, ವೈಶಾಖ, ಜ್ಯೇಷ್ಠ, ಆಷಾಢ, ಹೌದಲ್ವೋ? ಆಷಾಢ ಮಾಸ ನಮ್ಮ ಹಿಂದೂ ಸನಾತನ ಕ್ಯಾಲೆಂಡರ್ ಪ್ರಕಾರ ನಾಲ್ಕರ ಒಂದು ಮಾಸ. ಈ ನಾಲ್ಕರ ಮಾಸ ವಿಶೇಷವಾಗಿ ನಮಗೆ ದೇವರು ಕೊಟ್ಟಿರ್ತಕ್ಕಂಥದ್ದು ನೆಮ್ಮದಿಯಿಂದ ಇರಲಿ ಅಂತ. ನಾಲ್ಕು ನೆಮ್ಮದಿಯ ಸ್ಥಾನ, ಕಲಿಕಾ ಸ್ಥಾನ, ಸುಖ ಸ್ಥಾನ ಅಂತ ನೋಡಿದ್ವಿ. ಈ ಸುಖವನ್ನು ನಮಗೆ ಅನುಭವಿಸ್ಬೇಕು ಅಂದರೆ ಇವೆಲ್ಲ ಶತ್ರುಕಾಟ, ಆರೋಗ್ಯ, ಅಡೆತಡೆಗಳು, ಸಾಲ ಸೂಲಗಳು ಇವ್ಯಾವು ಇರಬಾರ್ದು, ಹೌದಲ್ವೋ? ಇವಿಲ್ಲದೆ ಇದ್ದಾಗ ಮಾತ್ರ ಒಂದು ರೀತಿಯಾದಂಥ ನೆಮ್ಮದಿ ಇರ್ತದೆ. ಭಾಳ ನೆಮ್ಮದಿ ಬೇಕು ಜೀವನದಲ್ಲಿ. ನಾವು ಎಷ್ಟೇ ಒಂದು ಶ್ರೀಮಂತರಾಗಿರ್ಬೋದು, ಏನೇ ಆಗಿರ್ಬೋದು, ನೆಮ್ಮದಿ ಇಲ್ಲ ಅಂದರೆ there is no use, ಹೌದಲ್ವೋ? ಹಾಗಾಗಿ ಈ ಈ ದಿನ ಏನು ಅಷ್ಟು ಮಹತ್ವ ಇರ್ತಕ್ಕಂಥದ್ದು, ಅಷ್ಟಮಿ ಇದಿದೆ ನೋಡಿ. ಇನ್ನೊಂದು ಅಶ್ವಿನಿ ನಕ್ಷತ್ರ ಸಂಬಂಧಪಟ್ಟಿರ್ತಕ್ಕಂಥದ್ದು. ಹಾಗೆ ಅಶ್ವಿನಿ ಕುಮಾರರು ಅಂದರೆ ದೇವತೆಗಳ ಒಬ್ಬ ವೈದ್ಯರು ಅಂತ ಕರೆದ್ವಿ ನಾವು. ಯಾವಾಗಲೂ ಅಂತಿರ್ತೀವಿ, ಒಳ್ಳೆ ಮಾತುಗಳಾಡು, ಒಳ್ಳೆ ಆಲೋಚನೆಗಳನ್ನು ಮಾಡು, ಅಶ್ವಿನಿ ದೇವತೆಗಳು ಅಸ್ತು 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 ಅಂತಿರ್ತಾರೆ ಅಂತ ಹೇಳ್ತಲೇ ಇರ್ತೀವಲ್ವ? ಹೌದು, ನಿಮಗೆ ಗೊತ್ತಿರತಕ್ಕ ವಿಚಾರ.
ಅಶ್ವಿನಿ ಕುಮಾರರ ಆಶೀರ್ವಾದ ನಮಗೆ ಸಿಗೋದಲ್ದಲೆ ಒಂದು ವಿಚಾರ. ಇನ್ನೊಂದು ವಿಚಾರ, ಅಶ್ವಿನಿ ನಕ್ಷತ್ರದ ಅಧಿಪತಿ ಯಾರು? ಕೇತು. ಆ ಕೇತು ಮೋಕ್ಷವನ್ನು ಕೊಡುತ್ತೆ. ಶತ್ರುವಿನ ಸಂಹಾರ ಮಾಡಲೇಬೇಕು ಅಂದರೆ ಕೇತುವಿನ ಅಂಶ ಬೇಕೇ ಬೇಕಾಗುತ್ತೆ. ಮೋಕ್ಷ ಏನು? ಕಷ್ಟಗಳಿಗೆ ಮೋಕ್ಷ, ಸಾಲಗಳಿಗೆ ಮೋಕ್ಷ, ದುಷ್ಟತನಕ್ಕೆ ಮೋಕ್ಷ, ಇವೆಲ್ಲವನ್ನು ಕೊಡ್ತಕ್ಕಂಥದ್ದು ಕೇತುವಿನ ತತ್ವ. ಮಾಟಾಮಂತ್ರ ಪ್ರಯೋಗಗಳಾಗಿದೆಯಾ? ಕೇತುವಿನ ತತ್ವ ಬೇಕು. ಮುಳ್ಳ ಮುಳ್ಳಿಂದಲೇ ತೆಗಿತಕ್ಕಂಥದ್ದು ಇದು ದಿನ. ಬೆಳಗ್ಗೆ ಅಷ್ಟಮ ಅಷ್ಟಮಿ ಇದೆ. ಅಷ್ಟಮಿ ಭಾಳ ವಿಶೇಷವಾಗಿ ರಿಕ್ತ ತಿಥಿಗಳಲ್ಲಿ ಒಂದು ಕೂಡ. ಅಂದರೆ ದುಷ್ಟವರನ್ನು ಸಂಹಾರ ಮಾಡಲಿಕ್ಕೋಸ್ಕರ ಈ ಏಕೈಕ ತಿಥಿ ನಮಗೆ ಪ್ರಯೋಜನಕ್ಕೆ ಬರುತ್ತೆ. ತುಂಬ ಶತ್ರುಬಾಧೆ ಇದೆ ಗುರುಗಳೇ, ಯಾರೋ ನನಗೆ ಹಿತಶತ್ರುಗಳು ಕೆಲವೊಂದು ನೋಡಿ ಹೇಳ್ತಾ ಇದ್ದೇನೆ. ನಾವು ಗಂಡಸರುಗಳಾದರೆ ಹೇಗೋ ಇಂಟರ್ಯಾಕ್ಟ್ ಮಾಡಿ ಕೆಲವೊಂದು ಶತ್ರುಗಳನ್ನು ಹೇಗೋ ಒಂದು ನಿಭಾಯಿಸತಕ್ಕಂಥದ್ದು, ಇಲ್ಲ ಅವರ ಇದನ್ನು ಮಾಡ್ತಕ್ಕಂಥದ್ದು ಇರುತ್ತೆ. ಬಟ್ ಒಳಗಡೆ ಹಿತಶತ್ರುಗಳು ಮಹಿಳಾ ಅವ್ರಿಗೆ, ಹೆಣ್ಣುಮಕ್ಕಳಲ್ಲಿ ತುಂಬ ಸೊಫಿಸ್ಟಿಕೇಟೆಡ್ ಆಗಿರ್ತಕ್ಕಂಥ ಫ್ಯಾಮಿಲಿಯಲ್ಲಿ ಕೆಲವೊಬ್ಬೊಬ್ಬರು ಹಿತಶತ್ರುಗಳು ಸಮಸ್ಯೆಯನ್ನು ಕೊಡ್ತಕ್ಕಂಥದ್ದು ಇರ್ತದೆ. ಅರ್ಥ ಆಗಿರಬೇಕು ನಿಮಗೆ. ಕೆಲವೊಂದು ವಿಚಾರಗಳು ಏನೋ ಯಾವುದೋ ಒಂದು ತಪ್ಪು ಮಾಡಿರ್ತೀರಿ, ಆ ತಪ್ಪು ಮಾಡಿದ್ದಾಗ ನಿಗೂಢವಾಗಿ ನಿಮಗೆ ಹಿಂಸೆದಾಯಕವಾಗಿರ್ತಕ್ಕಂಥದ್ದನ್ನು ಮೆಸೇಜ್ ಮಾಡ್ತಿರ್ಬೋದು, ಮತ್ತೊಂದು ಮಾಡ್ತಿರ್ಬೋದು, ಹಾಗೆ ಮಾಡ್ತೀನಿ ಹೀಗೆ ಮಾಡ್ತೀನಿ ಅಂದಿರ್ಬೋದು. ಇವೆಲ್ಲ ನಿಮ್ಮ ಒಂದು ಸಮಸ್ಯೆಗಳಾಗಿ ಯಾರ ಹತ್ರನೂ ಹೇಳ್ಕೊಳ್ದಲೆ, ಅಥವಾ ಪತ್ನಿ ಗಂಡನ ಹತ್ರನೂ ಹೇಳ್ಕೊಳ್ದಲೆ, ಮನೆಯವ್ರ ಹತ್ರ ಹೇಳ್ಕೊಳ್ದಲೆ ನೀವೇ ಸ್ವತಃ ಅನುಭವಿಸ್ತಾ ಇರ್ತೀರ. ಇವೆಲ್ಲ ವಿಚಾರಗಳನ್ನು ಈ ದಿನ ನಿಮಗೆ ಶತ್ರು ಸಂಹಾರ ಮಾಡಲಿಕ್ಕೋಸ್ಕರ ದುರ್ಗಾ ದೇವತೆಯ ಆರಾಧನೆ ಭಾಳ ವಿಶೇಷತೆಯನ್ನು ಕೊಡ್ತದೆ. ಯಥಾಸ್ಥಿತವಾಗಿ ದುರ್ಗಾ ದೇವತೆಯನ್ನು ಆರಾಧನೆಯನ್ನು ಮಾಡ್ಕೋಬೋದು ನೀವು. ತುಪ್ಪದ ದೀಪದ ಆರತಿ, ನಿಂಬೆ ದೀಪದ ಹಾರತಿ, ಬೆಲ್ಲದ ಹಾರತಿ ಏನಾದರೂ ಮಾಡ್ಕೊಳ್ಳಿ ನಿಮಗೆ ಇಷ್ಟ ಬಂದಿದ್ದು. ಇವೆಲ್ಲ ಏನು ಮಾಡುತ್ತೆ? ಭಾಳ ವಿಶೇಷವಾಗಿ ನಿಮಗೆ ಶತ್ರುವನ್ನು ನಾಶ ಮಾಡುತ್ತೆ. ಸಂಕಲ್ಪವನ್ನು ಮಾಡ್ಕೊಳ್ಳಿ. ಇನ್ನೊಂದು ವಿಶೇಷವಾಗಿ ನಾನು ತಿಳಿಸ್ತಕ್ಕಂಥದ್ದು, ಶತ್ರು ಸಂಹಾರಿಣಿಯಾಗಿರ್ತಕ್ಕಂಥದ್ದು ಬಗಳಾಮುಖಿ. ನಿಮ್ಮಲ್ಲಿ ಬಗಳಾಮುಖಿ ಯಂತ್ರವಿದ್ಯಾ? ಬಗಳಾಮುಖಿ ತಾಯಿಯ ಆರಾಧನೆಯನ್ನು ಮಾಡ್ಕೊಳ್ಳಿ. ಓಂ ರೀಂ ಬಗಳಾಮುಖಿ ಸರ್ವದುಷ್ಟಾನಾಂ ವಾಚಂ ಮುಖಂ ಪದಂ ಸ್ತಂಭಯ ಜಿಹ್ವಾಂ ಕೀಲಯ ದುಷ್ಟಬುದ್ಧಿ ವಿನಾಶಾಯ ರೀಂ ಓಂ ಸ್ವಾಹ. ಈ ಮಂತ್ರಗಳನ್ನು ಆದರೂ ಹೇಳ್ಕೊಬೋದು. ಅಥವಾ ನೀವು ಏನಾದರೂ ಕೂಡಲೇ ರಿಜಿಸ್ಟರ್ ಮಾಡ್ಕೋಬೇಕು ಅಂದರೆ ಈ ನಂಬರ್ಗೆ, ಕೆಳಗಿನ ನಂಬರ್ಗೆ ರಿಜಿಸ್ಟರ್ ಮಾಡ್ಕೊಳ್ಳಿ. ಬಗಳಾಮುಖಿ ಯಂತ್ರ ತರಿಸ್ತಕ್ಕಂಥ ಕೆಲಸವನ್ನು ಮಾಡ್ಕೊಳ್ಳಿ. ವಿಶೇಷವಾಗಿ ಶತ್ರುವಿನ ದಮನ ಆಗ್ತದೆ. ಕೋರ್ಟ್ ಕಚೇರಿ ವಿಚಾರದಲ್ಲಿ ಇತ್ತು ಗೆಲ್ತಕ್ಕಂಥ ಸಾಧ್ಯತೆ ಬರ್ತದೆ. ಶತ್ರುವಿನ ಸಂಹಾರ ಆಗ್ತಕ್ಕಂಥದ್ದಿರುತ್ತೆ. ಆ ಅಡೆತಡೆಗಳು ನಿವಾರಣೆ ಆಗ್ತಕ್ಕಂಥದ್ದು, ರೋಗ ಬಾಧೆ, ಸಾಲ ಬಾಧೆಗಳು ನಿವಾರಣೆ ಆಗ್ತಕ್ಕಂಥದ್ದು ಇರ್ತದೆ. ಬಟ್ ಒಂದು ದಿವಸಕ್ಕೆ ಎಲ್ಲ ಆಗ್ತದಾ ಗುರುಗಳೇ? Never. But this is the ಪ್ರಶಸ್ತವಾಗಿರ್ತಕ್ಕಂಥ ದಿನ. ಯಾವಾಗ ನಾವು ಈ ಕಾಲಗಳಲ್ಲಿ ಪ್ರಾರ್ಥನೆಯನ್ನು ಮಾಡ್ತಿರೋ ಮುಂದಿನ ದಿನಮಾನಗಳು ಅದರ ತತ್ವಗಳು ಡೌನ್ ಆಗ್ತಾ ಬರ್ತದೆ.
ಸಾಧ್ಯವಾದರೆ ನಾವೇನೂ ಶಕ್ತರಿಲ್ಲ ಗುರುಗಳೇ, ನಮ್ಮಲ್ಲಿ ಶಕ್ತಿ ಇಲ್ಲ ತರಿಸ್ಕೊಳ್ಳಿಕ್ಕೆ, ನಾವು ಏನು ಮಾಡ್ಬೋದು ಗುರುಗಳೇ? ಅತ್ಯಂತ ಸರಳ ಮಾರ್ಗ ಒಂದಿದೆ. ದುರ್ಗಾ ತತ್ವ ಇರ್ತಕ್ಕಂಥ ದೇವಸ್ಥಾನಗಳನ್ನು ಭೇಟಿ ಮಾಡಿ ದಾಸವಾಳದ ಹಾರವನ್ನಾದರೂ ಮಾಡ್ಕೊಳ್ಳಿ. ದಾಸವಾಳದ ಹಾರ, ಒಂದು ಸುತ್ತಿನ ಕೆಂಪು ದಾಸವಾಳದ ಹಾರ, ಅಥವಾ ಅಷ್ಟು ಇಲ್ಲ ಗುರುಗಳೇ, ಕೇವಲ ಆರೇ ಆರು ಕೆಂಪು ದಾಸವಾಳವನ್ನು ತಗೊಳ್ಳಿ. ಮಂತ್ರಗಳನ್ನು ಅಲ್ಲೇ ಕೂತ್ಕೊಂಡು ಹೇಳಿ. ಓಂ ರೀಂ ದುರ್ಗೆ ದುರ್ಗೆ ರಕ್ಷಿಣೀ ಸ್ವಾಹ, ಓಂ ರೀಂ ದುರ್ಗೆ ದುರ್ಗೆ ರಕ್ಷಿಣೀ ಸ್ವಾಹ, ಓಂ ರೀಂ ದುರ್ಗೆ ದುರ್ಗೆ ರಕ್ಷಿಣೀ ಸ್ವಾಹ, ಓಂ ರೀಂ ದುರ್ಗೆ ದುರ್ಗೆ ರಕ್ಷಿಣೀ ಸ್ವಾಹ. ಇಪ್ಪತ್ತೊಂದು ಬಾರಿ ಹೇಳಿ ಆ ತಾಯಿಗೆ ಆ ವಾರ ಅಥವಾ ಪುಷ್ಪಗಳನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ. ಸಂಕಲ್ಪ ಮಾಡ್ಕೋಬೇಕು. ಯಾವುದೇ ಒಂದು ಕಾರ್ಯಗಳನ್ನು ಮಾಡೋಕ್ಕಾದರೆ ನಿಮ್ಮ ಸಂಕಲ್ಪ ಏನಿದೆ, ಶತ್ರು, ಸಾಲ ಅಥವಾ ಅಡೆತಡೆಗಳು, ಈ ಥರ ನಿಗೂಢ ಕಾರ್ಯಗಳು, ಶತ್ರು ಅಥವಾ ಕೋರ್ಟ್ ಕಚೇರಿ ವಿಚಾರದಲ್ಲಿದೆ, ಖಂಡಿತವಾಗಿ ಈ ದಿನ ತಾವು ಶ್ರದ್ಧಾಭಕ್ತಿಯಿಂದ ತಾಯಿಯನ್ನು ಯಾರು ಆರಾಧನೆಯನ್ನು ಮಾಡ್ತಾರೋ ಸಕಲ ಕಾರ್ಯಗಳಲ್ಲೂ ಜಯವನ್ನು ಸಿಗುತ್ತೆ. ಅಷ್ಟು ಅತ್ಯಂತ ಪವಿತ್ರವಾಗಿರ್ತಕ್ಕಂಥ ಒಂದು ದಿನ, ಮೋಕ್ಷವನ್ನು ಕರುಣೆ ಮಾಡ್ತಕ್ಕಂಥ ದಿನ. ಖಂಡಿತವಾಗಿ ನಿಮ್ಮ ರೋಗ ಬಾಧೆಗಳು, ವೈರಲ್ ಫೀವರ್ ಮತ್ತೊಂದು ಏನೋ ಬರ್ತಾ ಇದೆ, ಈ ಮಂತ್ರದ ಮುಖೇನ ನಿಮಗೆ ಸಿದ್ಧಿ ಸಿಗ್ತಕ್ಕಂಥದ್ದಿರುತ್ತೆ. ಕೇವಲ ಇಪ್ಪತ್ತೊಂದು ಬಾರಿ ಏನಂತ ಏನಿಲ್ಲ, ಶಕ್ತರಾಗಿದ್ದಲ್ಲಿ ನೂರ ಎಂಟು ಬಾರಿ ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ. ದುರ್ಗಾದೇವತೆಯ ದೇವಸ್ಥಾನವನ್ನು ಆಗಿ ಶುಭ್ರವಾಗಿ ಸ್ನಾನವನ್ನು ಮಾಡಿಕೊಳ್ಳಿ. ಸಂಕಲ್ಪ ಸಹಿತವಾಗಿ ನೀವು ಮಂತ್ರಗಳನ್ನು ಹೇಳೋದ್ರಿಂದ ಶಕ್ತಿ ನಿಮ್ಮಲ್ಲಿ ಸಿದ್ಧಿ ಆಗ್ತದೆ. ಆ ಶಕ್ತಿ ಯಾವಾಗ ಸಿದ್ಧಿ ಆಗ್ತದೋ ನಿಮಗೆ ಕ್ರಮೇಣ ಇಮ್ಯುನಿಟಿ ಪವರ್ ಜಾಸ್ತಿ ಆಗ್ತಾ ಬರ್ತದೆ. ಆ ಇಮ್ಯುನಿಟಿ ಪವರ್ ಜಾಸ್ತಿ ಆದಾಗ ಶತ್ರುವನ್ನು ಎದುರಿಸ್ತಕ್ಕಂಥ ಕೇಪಬಿಲಿಟಿ, ನಿಮ್ಮನ್ನು ನೋಡ್ತಲೇ ಆ ಶಕ್ತಿ ನಿಮ್ಮಲ್ಲಿರ್ತಕ್ಕಂಥದ್ದು ಅವರಿಗೆ ಭಯಭೀತರನ್ನಾಗಿ ಮಾಡ್ತಕ್ಕಂಥದ್ದು ಬರ್ತದೆ. ಅಫ್ಕೋರ್ಸ್ ಆ ಭಾವ ಅಂತ ಕರಿತೀವಿ ನಾವು. ಕೆಲವೊಂದು ಸಿಂಹ ಭಾವ ನೋಡ್ತಲೇ, ಸಿಂಹನ ನೋಡ್ತಲೇ ಹೇಗೆ ನಮಗೆ ಭಯಭೀತರಾಗ್ತೀವೋ, ಅದೇನು ಮಾಡಿದ್ರು ಕೂಡ ಭಯಭೀತರಾಗ್ತೀವೋ, ಆ ಒಂದು ತತ್ವ ನಿಮ್ಮಲ್ಲಿ ಆಡನಾಗ್ತಾ ಬರ್ತದೆ. ಯಾರು ನಿಜವಾಗ್ಲೂ ಈ ಥರದ ಸರಳ ಕೆಲಸ ಇಲ್ಲ, ನಾವು ಶಕ್ತರಿದ್ದೇವೆ, ಏನಾದರೂ ಬಗಳಾಮುಖಿ ಯಂತ್ರ ನಮ್ಮಲ್ಲಿದೆ, ಬಗಳಾಮುಖಿ ಮಂತ್ರವನ್ನು ಹೇಳ್ಕೊಳ್ಳಿ. ಕೆಂಪು ದಾಸವಾಳ, ಕೆಂಪು ಕನಗಲ ಪುಷ್ಪ ಇವೆಲ್ಲರಿಂದ ತಾಯಿ ಅರ್ಚನೆಯನ್ನು ಮಾಡಿಕೊಳ್ಳಿ. ಮಂತ್ರ ಸಹಿತವಾಗಿ ಓಂ ರೀಂ ಬಗಲಾಮುಖಿ ಸರ್ವದುಷ್ಟಾನಾಂ ವಾಚಂ ಮುಖಂ ಪದಂ ಸ್ತಂಭಯ ಜಿಹ್ವಾಂ ಕೀಲಯ ದುಷ್ಟಬುದ್ಧಿ ವಿನಾಶಾಯ ರೀಂ ಓಂ ಸ್ವಾಹ, ಈ ಮಂತ್ರಗಳು ಭಾಳ ವಿಶೇಷವಾಗ್ತದೆ. ಸಾಲ ಕೊಟ್ಟಿದ್ದೀರಿ, ಸಾಲ ವಾಪಸ್ ಬರ್ತಾ ಇಲ್ಲ, ಟೂ ಹಂಡ್ರೆಡ್ ಪರ್ಸೆಂಟ್ ಅಡೆತಡೆಗಳು ನಿವಾರಣೆ ಆಗ್ತದೆ. ಅಷ್ಟಮಿ ತಿಥಿ ಅವರಲ್ಲಿ ಒತ್ತಡ ಬರ್ತಕ್ಕಂಥಿರುತ್ತೆ. ಸಾತ್ವಿಕತೆಯಲ್ಲಿದ್ದೀರಾ, ನೂರಕ್ಕೆ ನೂರು ಭಾಗ ಈ ಕೆಲಸಗಳನ್ನು ಮಾಡಿಕೊಳ್ಳಿ. ಸತ್ಯವಾಗಲೂ ನಿಮಗೆ ಯಶಸ್ಸು, ಕೀರ್ತಿ, ಸಮಸ್ಯೆಗಳು ದೂರ ಆಗ್ತಕ್ಕಂಥದ್ದಿರುತ್ತೆ. ಕೇವಲ ಇದೊಂದು ದಿನ ನಿಮ್ಮ ಇಡೀ ವರ್ಷವನ್ನು ಸುಭಿಕ್ಷವನ್ನಾಗಿರ್ತಕ್ಕಂಥದ್ದಿರ್ತದೆ. ಕ್ರಮೇಣವಾಗಿ ನಾನು ಮಾಡ್ತಲೇ ಸಿಗುತ್ತೆ ಅಂತ ಹೇಳಲಿಕ್ಕೆ ತಯಾರಿಲ್ಲ. ನೀವು ಮಾಡ್ತಲೇ ಅಷ್ಟೇ ಐಶ್ವರ್ಯ ಬರುತ್ತೆ, ನೀವು ಕೊಟ್ಟಿರ್ತಕ್ಕಂಥ ಹಣ ಬರುತ್ತೆ, ಕೋರ್ಟ್ ಕಚೇರಿ ವಿಚಾರದಲ್ಲಿ ಗೆಲ್ತೀರಿ. ನೆವರ್, we cannot ಸೇನ್, ಆ ಸಾಧ್ಯನೇ ಇಲ್ಲ ಆ ಥರ ಹೇಳಲಿಕ್ಕೆ. ನೀವು ಸ್ವತಃ ಈ ಥರದ ಪ್ರಯತ್ನಗಳನ್ನು ಮಾಡಿದಾಗ ಮುಂದಿನ ದಿನಮಾನಗಳು ಆ ಶಕ್ತಿ ಜಾಸ್ತಿ ಆಗ್ತಾ ಬರ್ತದೆ.
ಸತ್ಯವಾಗ್ಲೂ ನಿಮಗೆ ಭಾಳ ಅತ್ಯಂತ ಸರಳವಾಗಿ ಹೇಳಿದ್ದೇನೆ. ಸಾಧ್ಯವಾದರೆ ನೋಡಿ, ಈ ಥರ ಪ್ರಾರ್ಥನೆ ಮಾಡಿಕೊಂಡು ಕನಗಲ ಪುಷ್ಪವನ್ನು ದೇವಿಗೆ ಕೊಡ್ಬೋದು, ದಾಸವಾಳ ಪುಷ್ಪವನ್ನು ದೇವಿಗೆ ಕೊಡ್ಬೋದು, ಹಾಗೆ ಗುಲಾಬಿ ಹಾರವನ್ನು ದೇವಿಗೆ ಕೊಡ್ಬೋದು, ಮಲ್ಲಿಗೆ ಹಾರವನ್ನು ದೇವಿಗೆ ಕೊಡ್ಬೋದು. ಇವೆಲ್ಲ ಸಹಿತವಾಗಿ ನಿಮಗೆ ಶುಭವನ್ನು ಕೊಡ್ತದೆ, ಶತ್ರು ವಿನಾಶವನ್ನು ಮಾಡುತ್ತೆ. ಮಂತ್ರ ಸಹಿತವಾಗಿ ಯಾರು ಈ ಥರದ ಕೆಲಸಗಳನ್ನು ಮಾಡ್ಕೊಳ್ತೀರೋ ದುರ್ಗಾ ತತ್ವ ಆಷಾಢ ಮಾಸ ನಿಮಗೆ ಸುಖವನ್ನು ಕೊಡ್ತಕ್ಕಂಥದ್ದಿರ್ತದೆ, ಸಮಸ್ಯೆಗಳನ್ನು ದೂರ ಮಾಡ್ತಕ್ಕಂಥದ್ದಿರುತ್ತೆ ಅಂತ ಹೇಳ್ತಾ, ಯಾರು ನಮ್ಮ ಚಾನಲಿನ ಸಬ್ಸ್ಕ್ರೈಬ್ ಆಗಿಲ್ಲ ಖಂಡಿತ ಸಬ್ಸ್ಕ್ರೈಬ್ ಆಗಿ ಇಂಥ ಮಾಹಿತಿಗಳನ್ನು ನೂರಕ್ಕೆ ಜನಕ್ಕೆ ಶೇರ್ ಮಾಡಿ. ಹಾಗೆ ಸಾಧ್ಯವಾದಷ್ಟು ನಾನು ಹೇಳಿರ್ತಕ್ಕಂಥ ಸರಳ ವಿಧಾನಗಳನ್ನು ಅನುಸರಣೆಯನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸರ್ವೇ ಜನ ಸುಖಿನೋ ಭವಂತು.